ಜನರ ಭಾವನೆ ಅರಿಯಲು ಸಂಧಾನ, ಸಂವಾದ, ಸಂಘರ್ಷ ಎಂಬ ಧ್ಯೇಯದೊಂದಿಗೆ ಪ್ರತಿ ಗ್ರಾಮಸಭೆಗಳಿಗೆ ಭೇಟಿ ನೀಡಿ ತಾಲೂಕಾ ಮಟ್ಟದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಕೈಗೊಂಡು ಪಂಚಮಸಾಲಿಗರ ಮುಂದಿನ ಹೋರಾಟದ ಸ್ವರೂಪವನ್ನು ನಿರ್ಧರಿಸಲಾಗುವುದು ಅಂತ ಕೂಡಲಸಂಗಮ ಪೀಠದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪಂಚಮಸಾಲಿ ಹೋರಾಟದಲ್ಲಿ ಮಾನವೀಯತೆಯ ಕಗ್ಗೊಲೆಯಾಗಿದ್ದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಹಲವಾರು ಜನರು ಗಾಯಗೊಂಡಿದ್ದಾರೆ. ಸರ್ಕಾರಕ್ಕೆ ಪಂಚಮಸಾಲಿ ವಕೀಲರು ಹೈಕೋರ್ಟ್ಗೆ ಮೊರೆ ಹೋದ ಹಿನ್ನೆಲೆ ಮೂಲಕ ನೋಟಿಸ್ ಜಾರಿ ಮಾಡಿದ್ದಾರೆ ಎಂದರು.
ಈಗಾಗಲೇ ನಮ್ಮ ಜನಕ್ಕೆ ನೀವು ಬಿನ್ ಡ್ರೆಸ್ ಮೇಲೆ ಹೊಡೆದಿದ್ದು ಮಾಡಿದ್ದು ಕಾನೂನ ಪ್ರಕಾರವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾರ್ಗಸೂಚಿಗಳು ಇಲ್ಲಾರ್ದೇ ನೀವು ಏಕಾಏಕಿ ಲಾಠಿ ಏಟ್ ಮಾಡಿದ್ರಿ. ಈಗಲೇ ನಮ್ಮ ಜನ ಹೊಂದ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮಗೆ ಹೊಡೆದಿರ್ತಕ್ಕಂಥ ವ್ಯಕ್ತಿಗೆ 10,000 ರೂಪಾಯಿಗಳ ಬಹುಮಾನ ಕೊಡ್ತೀವಿ ಅಂತೇಳಿ ಇವತ್ತು ಪೊಲೀಸ್ ಹಿರಿಯ ಅಧಿಕಾರಿಗಳು ನಿನ್ನೆ ಘೋಷಣೆ ಮಾಡಿದ್ದು ಪ್ರತಿಯೊಬ್ಬ ವಾಟ್ಸಪ್ಪಲ್ಲಿ ಇವತ್ತು ಬಂದಿದೆ. ನಮ್ಮ ಜನರು ಭಾಳ ನೋವಾಗಿದೆ. ಈ ರೀತಿ ಅಂದರೆ ಪಂಚಮಸಾಲಿಗಳಿಗೆ ಹೊಡೆದ್ರೆ 10,000 ರೂಪಾಯಿ ಕೊಡ್ತೀರಿ, ಅದೇ ಮತ್ತೊಂದು ಧರ್ಮದವರಿಗೆ ಏನಾದರೂ ನೀವು ಅನ್ಯಾಯ ಮಾಡಿದರೆ ಅವ್ರು ಏನು ಮಾಡಿಲ್ಲ ಅಂತೇಳಿ ನೀವು ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡುವಂಥದ್ದು ಎಲ್ಲೇ ಒಂದು ಕಡೆ ನಮ್ಮ ಸಮಾಜದವರು ನಿಮಗೆ ಶತ್ರುಗಳಂತ ಕಾಣಿಸ್ತಾ ಇದೆ. ನಮ್ಮ ಸಮಾಜದ ಬಗ್ಗೆ ನಿಮಗೆ ಕಳಕಳಿ ಅನ್ನುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಜನ ನೊಂದ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಈಗಾಗಲೇ ಸರ್ಕಾರದವರು ಯಾವಾಗ ಕ್ರಮ ಕೈಗೊಳ್ಳಿಲ್ಲೋ, ಮುಖ್ಯಮಂತ್ರಿ ಯಾವಾಗ ಕ್ಷಮೆ ಕೇಳಿಲ್ಲೋ, ಇದನ್ನು ಮನಗೊಂಡ್ಬಿಟ್ಟು ನಮ್ಮ ಸಮಾಜದ ಎಲ್ಲ ವಕೀಲರು ಕೂಡಿ ಕರ್ನಾಟಕ ಹೈಕೋರ್ಟ್ಗೆ ಅಂದರೆ ಧಾರವಾಡದ ಹೈಕೋರ್ಟ್ಗೆ ಮೊನ್ನೆ ರಿಟ್ ನ್ಯಾಯಾಲಯದ ಮೊರೆ ಹೋಗಿ ನಾವೆಲ್ಲ ಸಮಾಜ ವತಿಯಿಂದ ನ್ಯಾಯಾಲಯದ ಮೊರೆ ಹೋಗಿದ್ವಿ. ಮೊನ್ನೆ 20ನೇ ತಾರೀಕು ನ್ಯಾಯಾಲಯದಲ್ಲಿ ನಮ್ಮ ಏಕ ಸದಸ್ಯ ಪೀಠದ ಜಡ್ಜ್ ಇವತ್ತು ಒಂದು ಸರ್ಕಾರಕ್ಕೆ ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಇಡೀ ಹೋಮ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಯಾವ ಪೊಲೀಸ್ ಅಧಿಕಾರಿಗಳು ನಮ್ಮ ಹಲ್ಲೆ ಮಾಡಿದ್ದಾರೆ, ಅವ್ರ ಮೇಲೆ ನೋಟಿಸ್ ಜಾರಿ ಮಾಡಿದ್ದಾರೆ. ಹಾಗಾಗಿ ನನಗೆ ವಿಶ್ವಾಸ ಐತಿ, ಸರ್ಕಾರದವರು ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಇದು ಮಾನವೀಯತೆ ಕಗ್ಗೋಲೆಯಾಗಿದೆ, ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಅದು ನ್ಯಾಯಾಲಯದ ಮೂಲಕವಾಗಿ ಯಾರು ನಮಗೆ ಹೊಡೆದಾರ, ಯಾರು ನಮಗೆ ಅನ್ಯಾಯ ಮಾಡ್ಯಾರ ಅವ್ರ ಮೇಲೆ ನ್ಯಾಯಾಂಗ ತನಿಖೆ ಮಾಡಬೇಕು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕೆನ್ನುವಂಥ ಹಿನ್ನೆಲೆ ಒಳಗೆ ಇವತ್ತು ನಮ್ಮ ಸಮಾಜದ ಮುಖಂಡರುಗಳು ನಾವೆಲ್ಲರೂ ಸಹ.
ನೀವು ಕೈ ಕಡಿದ್ರೆ ನಾವು ಕೈ ತುತ್ತು ಕೊಡ್ತೇವೆ. ಯಾವುದೇ ಜಾತಿ ಜನಾಂಗದ ವಿರೋಧ ನಮ್ಮ ಸಮಾಜಕ್ಕಿಲ್ಲ. ಕೆಲ ಜನರು ಈ ವಿಷಯವನ್ನ ರಾಜಕಾರಣ ಮಾಡುತ್ತಾರೆ. ಪ್ರತಿ 10 ವರ್ಷಕ್ಕೆ ಹಿಂದುಳಿದವರಿಗೆ ಮೀಸಲಾತಿ ಪರಿಷ್ಕರಿಸುವ ನಿಯಮವನ್ನ ಯಾರೂ ಪಾಲಿಸಿಲ್ಲ ಅಂತ ಹೇಳಿದ್ರು. 2022ರಲ್ಲಿ ಪಂಚಮಸಾಲಿ ಸಮಾಜದ ಗಣತಿಯನ್ನ ಮಾಡಲಾಗಿದೆ. ವರದಿ ಕೂಡ ಸಿಕ್ಕಿದೆ. 2D ಮೀಸಲಾತಿ ಇದರ ಆಧಾರದಲ್ಲೇ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಓರ್ವ ವಕೀಲ ವೃತ್ತಿಯಿಂದ ಬಂದವರಾದ್ರೂ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಬಾರದು ಅಂತ ಹೇಳಿದ್ರು. ವಿನೋದ್ ಕೋಲ್ಕಾರ್, KMM Kannada, Belagavi.